ಎಂಗ್ಲು ಓಲ್ಲ ಪಂಡಂಡು ಯಶೇಖರಣ್ಣ ಕೊಡುಗೆ ಜನ ಕ್ಷೇತ್ರ ಒಪ್ಪಂದು ಅರಡಿದು ಸಹಾಯ ಪಡೆನ ಜನ ವ್ಯಕ್ತಿಲು ಉಪ್ಪಾಯರು ಎಂಕಣ್ಣ ಮಂಜು ಇರ್ನೂದು ವಾಹನ ಮನ್ಪೊಡ ಆಪುಣೊಂದು ಈಗ ಬೋಡ್ನಾಥ್ ಪ್ರಯತ್ನ ಮಂತೊಂದಿಲ್ಲ.
ಒಂದು ಯಶಸ್ವಿ ಆವಡು ಕಾರ್ಯಕ್ರಮ ಐತೊಟ್ಟಿಗೆ ನಮ್ಮ ಮಾತ ಜನಕ್ಲೆನ ಸಂಘಟನೆ ಮಂತದ್ದು ಈ ಒಂಜಿ ದೇವಸ್ಥಾನ ನನಾತ್ ಕಾಲ.
ಉಳ್ಯ ಕ್ಷೇತ್ರದ ಪೂರ ಒಂಜಿ ಕೂಡುವಿಕೆಡು ಎಂಕಲ್ ಆಯ್ನಾತ್ ಹೆಚ್ಚ ಸಂಖ್ಯೆಡು ಹೊರೆ ಕಾಣಿಕೆಯನ್ನು ಸಮರ್ಪಿಸುವ.
ಬೊಕ್ಕ ಪಾತ್ರೆ ಬೋಡೊಂದು ಹೆಡ್ ಪಾಡ್ದ ನಮ್ಮ ಪಾತ್ರೆ ಕೊರ್ಪುನಕ್ಲೆಲ್ಲ ಅಲ್ಲ ಅವಕಾಶ ಕೊರಲಿ.
ಒಳ್ಳೆಯ ರೀತಿಯಲ್ಲಿ ದೇವರು ನಡೆಸಿಕೊಟ್ಟಿದ್ದಾರೆ. ಇದನ್ನು ಸಹ ಈ ಶಾರದಾ ಮಾತೆ, ಪಂಚದೈವಗಳು, ನಾಗಬ್ರಹ್ಮ ರಕ್ತೇಶ್ವರಿ, ಸೋಮನಾಥನು, ಈ ಉಮಾಮಹೇಶ್ವರಿ ದೇವಿಯು ಇವು ಚಂದದಲ್ಲಿ ನಡೆಸಿಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ.
ಆ ಬೆಳಕಿನ ಬೆಳಗಾವನ ಕೆಲಸ ಸಮಿತಿಗೊಂಡು ಅವು ಅಪ್ಪೆ ಬೆಳಗಾವಲ್ ಅಂಚನೆ ನೆಕ್ ಒಟ್ಟು ಸೇರ್ತಿತ್ತೆ ಮಸ್ತ್ ಸಂಘ ಸಂಸ್ಥೆಗಳು ಈ ಹೊರಕಾಣಿಕೆತ ವಿಜೃಂಭಣೆತ ಘೋಷಯಾತ್ರೆ ತೊಟ್ಟಿಗೆ ಸೇರಂದುಲ್ಲ.
ಖಂಡಿತವಾಗ್ಲ ಎಂಕ್ಲ ಆ ಕಾರ್ಯಕ್ರಮ ಉಳಿಯಾರ್ದಲ ಒಂಜಿ ಗಾಡಿದ ವ್ಯವಸ್ಥೆ ಮಲ್ಪ ಅಂದ್ ಪಂತ ಮುಲ್ಪ ಅಯ್ಯಪ್ಪ ಮಂದಿರ ಉಂಡು, ಶಾರದಾ ನಿಕೇತನ ಉಂಡು, ಮಾತೆರ್ಲ ಖಂಡಿತವಾದ್ಲ ಈ ಅಂದಕ್ಕೆ ಒಂಜಿ ಮನಪೂರ್ವಕ ಅದು ಜೋಡಿಸಿನ ಅಂಚಿತ್ತಿನ ಪ್ರಯತ್ನನು ಎಂಕ್ಲ ಮಲ್ಪ ಪನ.
ಆ ಉಪ ಉಮಾಮಹೇಶ್ವರನ ಆರ್ನ ದಾದ ಇಚ್ಛೆ ಉಂಡ ಅವಂತೂ ಖಂಡಿತ ಆಪುಂಡು. ಈಗ ನಮ್ಮ
ಇನ್ನಿತ ಈ ಈ ಭಾಗದ ಸಭೆನೆ ದೇವರನ್ನ ಪ್ರಾರ್ಥನೆದ ಒಟ್ಟಿಗೆ ಸುರುಮಲ್ಪಡು ಪಂಡದು ಶ್ರೀಯುತ ಜಗದೀಶ್ ಆಚಾರ್ಯ ಬೇರಡ ವಿನಂತಿ ಮಲ್ತೊಣ್ವೆ.
ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರ ಧೂಮ್ರವರ್ಣ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಗಯೇ ಸ್ಫಟೇ ನರಃ ನ ಚ ವಿಘ್ನ ವಿನಾಶಕಾರಕಂ ಸರ್ವ ಸಿದ್ಧಿಕರಂ ಪ್ರಭೋ.
ದೇವರನ್ನ ಸುಗಿಪನ್ನು ನಡಪಾದ ಕೊರ್ನಂಚಿನ ಜಗದೀಶ್ ಆಚಾರ್ ಮೇರೆಗೆ ಎಂಗೆಲ್ಲ ಬ್ರಹ್ಮಕಲಶೋತ್ಸವ ಸಮಿತಿದ ಪ್ರಚಾರ ಸಮಿತಿದ ಪ್ರಮುಖರು ಅರೆಗೆ ಉಡಲ್ ದಿಂಜಿನ ಸೊಲ್ಮೆ ಸಂದಾಯಿತ ಮಲ್ತೊಂದು.
ಆತ್ಮೀಯ ಬಂಧುಲೆ, ಕರಿನ ಪದಿನೈದು ವರ್ಷಗೂ ದುಂಬು ಪ್ರತಿಷ್ಠೆ ಆದ ಬ್ರಹ್ಮಕಲಶ ಆದ ಈ ಭಾಗಡು ಒಂಜಿ ಕಾರಣಿಕದ ಕ್ಷೇತ್ರವಾದ ಮೆರೆ ಒಂದಿಪ್ಪುನಂಚಿನ ಉಲ್ಲಾಲದ ಉಮಾಪುರಿ ಕಾಪಿಕಾಡದ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ರಡ್ನೇ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಬರ್ಪುಣ ಜನವರಿ ಒಂಜೆರ್ದು ಆಜೆ ಮುಟ್ಟ ಬಾರಿ ವಿಜೃಂಭಣೆ ನಡಪೆರುಂಡು. ಅಂಚನೆ ಏಳು ತಾರೀಕು ಬೊಕ್ಕ ಎಣ್ಮ ತಾರೀಕಿಗೆ ವರ್ಷಂಪ್ರತಿ ನಡಪುಣ ಜಾತ್ರೋತ್ಸವಲ ನಡಪೆರುಂಡು. ಈ ಸಲಾದ ಒಂಜಿ ಪೊರ್ಲುದ ಬ್ರಹ್ಮಕಲಶೋತ್ಸವ ಸಮಿತಿನ ರಚನೆ ಮಲ್ತೊಂದು ಶ್ರೀಯುತ ಸತೀಶ್ ಕುಂಪಲ ಮೇರ್ನ ನೇತೃತ್ವಡು ಅರ್ನ ಅಧ್ಯಕ್ಷತೆಡು ಗೋಪಿನಾಥ್ ಕಾಪಿಕಾಡ್ ಮೇರ್ನ ಯಶಸ್ವಿ ಒಂಜಿ ಪ್ರಧಾನ ಕಾರ್ಯದರ್ಶಿತ್ವಡು ಊರದ ಪರವೂರದ ಮಾತ ಗಣ್ಯರನ್ನು ಒಟ್ಟು ಪಾಡ್ದು ಒಂಜಿ ಸಮಿತಿ ಮಲ್ತೊಂದು ಕರಿನ ಕೆಲವಾತ ದಿನೋಡ್ದಿಂಚಿ ಐಕಾದ ಪಣವೊಂದುಲ್ಲ. ಕರಿನ ವಾರ ರಡ್ಡು ದಿನಕ್ಕೂ ತುಂಬು ಸರವಡು ಒಂಜಿ ಹೊರೆಕಾಣಿಕೆದ ಸುರೂತ ಒಂಜಿ ಪ್ರಾದೇಶಿಕ ಸಭೆಯನ್ನು ಮಲ್ತದು ಇನ್ನು ಎರಡನೇ ಸಭೆ ಮೂಲ ನಡತೊಂದುಂಡು. ಈ ಸಭೆಟ್ ಉಪಸ್ಥಿತರಿಪ್ಪುನ ಶ್ರೀಯುತ ಶೇಖರ್ ಕಿಣಿ ಎಂಬೆರೇನೆ ಉಮಾಮಹೇಶ್ವರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಪರವಾದ ಯಾನೆ ಸಭೆಗೆ ಮೋಕೆಡ್ ಎದುಕೊಣುವೆ. ಅಂಜನೆ ಹಿರಿಯರಣಂಚಿನ ಸಂಜೀವ ಉಲ್ಲಲ್ ಉಳಿಯ ಕ್ಷೇತ್ರದ ಮೊಕ್ತೇಸರ್ ಆರೆನ್ಲ ಮೋಕೆಡ್ ಎದುಕೊಣುವೆ. ಒಲಚಿತ್ತ ಒಲಚಿಲಿತ್ತಾಯ ಕ್ಷೇತ್ರದ ಪ್ರಮುಖರು ಶ್ರೀಕಾಂತ್ ಉಲ್ಲಾಲ್ ಮೇರೆನ್ಲ ಮೋಕೆಡ್ ಎದುಕೊಣುವೆ. ಎಂಗಲ್ನ ಕ್ಷೇತ್ರದ ಸೇವಾ ಸಮಿತಿಯ ಅಧ್ಯಕ್ಷರನಂಚಿನ ದಿನೇಶ್ ರೈ ಕಲ್ಲಿಗೆ ಮೇರೆಲ್ಲ ಪ್ರೀತಿ ಎದುಕೊಣುವೆ. ಬ್ರಹ್ಮಕಲಶೋತ್ಸವದ ಪ್ರಧಾನ ಕಾರ್ಯದರ್ಶಿಲು ಶ್ರೀಯುತ ಗೋಪಿನಾಥ್ ಕಾಪಿಕಾಡ್ ಮೇರೆಲ್ಲ ಮೋಕೆಡ್ ಎದುಕೊಣುವೆ. ಈ ಭಾಗಡು ಹೊರೆ ಕಾಣಿಕೆದ ಕೆಲವಾತ್ ಸಂಘಟನೆಗಳ ಮಲ್ತೊಂದು ಹೊರೆ ಕಾಣಿಕೆನೊಂದು ಯಶಸ್ವಿ ಆದ ಉಳ್ಯ ಕ್ಷೇತ್ರ ಆದಿಪ್ಪು ಸೋಮೇಶ್ವರ ಆದಿಪ್ಪುಡು ಬಾರಿ ಪೊರ್ಲುಡು ನಡಪಾದ ಕೊರ್ನ ಶ್ರೀಯುತ ರವಿಶಂಕರ್ ಸೋಮೇಶ್ವರ ಎಂಕಲ್ನಲ್ಲ ಹೊರೆ ಕಾಣಿಕೆದ ಸಮಿತಿದ ಅಧ್ಯಕ್ಷರಾದುಲ್ಲೇರು ಅರೆಲ್ಲ ಯಾನ ಮೋಕೆಡ್ ಎದುಕೊಣುವೆ. ಅನ್ಯನ್ಯ ಕ್ಷೇತ್ರದ ಸಂಘ ಸಂಸ್ಥೆದ ಪ್ರತಿನಿಧಿನಗಲು ಈ ಸಭೆಟುಲ್ಲೇರು. ಆ ಮೊಗವೀರಪಟ್ಟಣದ ಒಂಜಿ ನಾಲ್ ಸಂಘಟನೆ ದಕ್ಲೆಗೆ ಬರಿರಾತಿಜಿ ಅನಿವಾರ್ಯ ಅಲ್ಪೊಂಜಿ ಘಟನೆ ನಡ್ತು ನಿರ್ದಾದು. ಅಂಚನೆ ಧರ್ಮ ನಗರ ಭಾಗಡು ಇನಿ ಒಂಜಿ ಆಂಬುಲೆನ್ಸ್ ಲೋಕಾರ್ಪಣೆ ಅಪಣ ಸಂದರ್ಭಡು ಅಲ್ಪದ ಒಂಜಿ ಮೂಜಿ ನಾಲ್ ಸಂಘ ಸಂಸ್ಥೆದಕ್ಲು ಬರ್ರ ಆತಿಜಿ. ಅಂಚನೆ ಚೋಟಮಂಗಳೂರದ ಕೊರಗಜ್ಜ ಸೇವಾ ಸಮಿತಿದ ಅಗಲಿನಲ ಒಂಜಿ ಇನಿ ಸಭೆ ಎಂದುವೇ ಪೊರ್ತುಗಿತ್ತಿ ನಡೆದಾದ ಅಗಲೇ ಬರ್ರ ಆತಿಜಿ. ಅಗಲಿನ ಪೂರ ಉಪಸ್ಥಿತಿನ ಉಲ್ಲೇರಂದು ಇನ್ನೊಂದು ಮೂಲ ಸೇರಿದ ಜನ ಅನ್ಯನ್ಯ ಸಂಘ ಸಂಸ್ಥೆದ ಮಾತ ಪದಾಧಿಕಾರಿನೇನು ಯಾನ ಒಂಜೇ ಪಾತ್ರಡು ಈ ಸಭೆಗೆ ಎದುಕೊಂದು ಪ್ರಾಸ್ತಾವಿಕವಾದ ಎರಡು ಪಾತ್ರ ಪಾತ್ರಡು ಒಂದು ಎರಡು ವಿನಂತಿ ಮಲ್ತೊಂಡು.
ಶಾರದಾ ಮಾತೆಗೆ ವಂದನೆ ಮಂತು ನಂಜನ ಅಪ್ಪೆ ಉಳ್ಳಾಲ್ ದಿನ ನಮ್ಮ ದೀಪ ಪ್ರಜ್ವಲನ ಮಂತದ್ದು ಈ ಕಾರ್ಯಕ್ರಮನ ಉದ್ದೀಪನ ಮಾಡ್ಬಿಡು ನಮ್ಮ ಹಿರಿಯರೇನ ಶ್ರೀಕರ್ ಕಿನಿ ಮೇರಡ ವಿನಂತಿ ಬಂದೊಂದಲ್ಲೇ.
ಆನೆ ಬಲ ಇತ್ತಲ್ಲ ಅರಣ್ಯ ಸುರುಕಾದ ನೆನಪು ಬಂದೊಂದು ಹೊರೆ ಕಾಣಿಕೆ ಪಂಡ ಮಂತದ ಆನಗ ಆ ಕಾರ್ಯಕ್ಕೆ ಮುಗಿದಾನ ನಮಕಾಪನ ತೃಪ್ತಿ ಎತ್ತಂದು ಯಾನ ಇನ್ನು ಅನುಭವಿಸಿನಾಯಿ ಮಸ್ತ್ ಗಾಡಿ ಹೊರೆ ಕಾಣಿಕೆ ಆದನಾಗ ಐದು ತುಂಬ ಒಂಜಾತ ಬೇಲೆ ಎತ್ತಲ್ಲ ಐಟು ತಿಕ್ಕುನ ತೃಪ್ತಿ ಧಾರ್ಮಿಕ ಕ್ಷೇತ್ರ ಮನ್ಪನಾಗ ಐಟು ತಿಕ್ಕುನ ತೃಪ್ತಿ ಬೇತ ವಾ ಕ್ಷೇತ್ರ ತಿಕ್ಕುಜಿ ಇನ್ನು ಇನ್ನೊಂದು ಮುಖ್ಯವಾದ ಈ ಮುಲ್ಪ ಮೀಟಿಂಗಿನ ಅಟನ ಪೆರೆ ಬೇಲೆ ಮಂದ ಭಾಸ್ಕರಣ್ಣ ಬೊಕ್ಕ ಆನಂದನ್ನೇ ಸ್ವಾಗತ ಅರೆಗ್ಲ ಬೊಕ್ಕ ಗಣೇಶನ್ನ ಎದುರುಳ್ಳಿ ಅರೆಗ್ಲ ಪ್ರೀತಿಯ ಸ್ವಾಗತ ಮಂತೊಂದು ಮನ ಬೇತೆ ಬೇತೆ ಕ್ಷೇತ್ರಗಳು ಮಾತ್ರ ಉಲ್ಲಾರು. ವಿಶೇಷವಾದ ಪದ್ನಾಲ್ಕು ವರ್ಷದ ದುಂಬು ಉಮಾಪುರಿ ಆ ಕಾಪಿಗಡಮ್ಮ ಕ್ಷೇತ್ರಡು ಅಪ್ಪೆ ಉಮಾಮಹೇಶ್ವರನ ಸಾನ್ನಿಧ್ಯ ಅಂತ ತೋಜ್ಪಾದು ನೆಲೆಯಾದ ಪ್ರತಿಷ್ಠೆ ಆದ ಅದ್ರ ಬೊಕ್ಕ ಬೇತೆ ಬೇತೆ ರೀತಿಯ ಕಲೆ ಕಾರಣ ತೋಜಾದು ನಮಗೆ ಮಾತ ಗೊತ್ತಾಗಲ ಕ್ಷೇತ್ರ ಉಮಾಪುರಿ. ವಿಶೇಷವಾದ ಎ ಜೆ ಶೇಖರಣ್ಣ ಮಲ್ಲ ನೇತೃತ್ವಡು ಎ ಶೇಖರಣ್ಣನ ಎಂಗ್ಲು ಓಲ್ಲ ಫಂಡ್ ಎ ಶೇಖರಣ್ಣ ಕೊಡುಗೆ ಜನ ಕ್ಷೇತ್ರ ಅಂದು ಅರಡಿದು ಸಹಾಯ ಪಡೆಯನ ಜನ ವ್ಯಕ್ತಿ ಉಪ್ಪಾಯರು ಅವು ಅಂದಾಯನ ಅಂಚಾದ ಎ ಜೆ ಶೇಖರಣ್ಣನ ಆ ಆಳದ ಮುಕ್ತರಾದ ನಮ್ಮ ಗಿರೀಶಣ್ಣ ಪ್ರೀತಿ ಸ್ವಾಗತ ಬಂದನಲ್ಲೇ ಮುಕ್ತಸರಪ್ಪನ ಜನ ಆ ಉಮಾಪುರಿ ಕ್ಷೇತ್ರಡು ಎಲ್ಲಂಜಿ ಒಂಜಿ ತಾರೀಕು ಹಿಡ್ದು ಬ್ರಹ್ಮಕಲಶೋತ್ಸವದ ಸಂಭ್ರಮ ಬಾರಿ ಪೊರ್ಲುಡು ವಿಜೃಂಭಣೆ ನಡಪನ ಜನ ಅಟ್ಟಣೆ ಆಯ್ತಾ ಬ್ರಹ್ಮಲ ಸಮಿತಕ್ಲು ಆಡಳಿತ ಸಮಿತಕ್ಲು ಪೂರ ಮಲ್ತೊಂದು ಬೈದೇರು. ಹೊರೆ ಕಾಣಿಕೆ ಮೆರವಣಿಗೆ ನಮ್ಮ ಕಲ್ಲಾಪದ ನಾಗಬ್ರಹ್ಮಸ್ಥಾನದಲ್ಲಿ ಪಡೆದು ಆರಂಭ ಅಂತದ್ದು ಆಯ್ತಾ ರೂಪುರೇಷನ್ ಪಕ್ಕ ನಮ್ಮ ಎಂಚ ಮನ್ಪುಣಿದ ಅವು ನಮ್ಮ ಏಕ ವ್ಯವಸ್ಥೆಯನ್ನು ಮಂತೋನ. ಮೊನ್ನೆ ಕುಡ್ಲಾಡು ಒಂಜಿ ಬಾರಿ ಮಲ್ಲ ಸಭೆ ಅಂಡ್ ಕುಡ್ಲದ ಆ ಭಾಗಡ್ಲ ಉಮಾಪುರಿಗ್ಲ ಈ ಉಮಾಮಹೇಶ್ವರಿಗ್ಲ ಕುಡ್ಲಡ್ಲ ದಾದ ಕನೆಕ್ಷನ್ ಗೆಂಡ ನಮ್ಮ ಇನ್ನು ಅಲ್ಪದ ಇಡ ಬರ್ಪಣ ಹೊರೆ ಕಾಣಿಕೆ ಅಂಡ ಅಲ್ಪ ಸೇರ್ನ ಜನ ಜನ ತೂನಾಗ ಆ ಉಮಾಮಹೇಶ್ವರ ಅಪ್ಪನ ಕಲೆ ಕಾರಣಿಗೆ ಓಡೆ ಮುಟ್ಟುಂಡು ನಮಗೆ ಅಲ್ಪ ಸೇರ್ನ ಜನಕ್ಲೇನು ತೂನಾಗ ಗೊತ್ತಾಂಡು. ಅಲ್ಪ ಎಂಗ್ಲ ಮರಣಿ ಖುಷಿ ಆಂಡು ಒಂಜಿ ಸಾಧಾರಣ ನೂದು ವಾಹನ ಏನೆಲ್ಲ ಕಡೆ ಕುಡ್ಲಾಡ್ದೆ ಬರ್ಪಲಕ ಉಂಡು ಮುರಂದ ಅಲ್ಪ ತೂನಾಗ. ಯಾನ್ ಉಮಾಮಹೇಶ್ವರ ದೇವಸ್ಥಾನ ಮೀಟಿಂಗ್ ಅನಾಗ ಬಂಡೆ ನಮ್ಮ ಉಮಾಮಹೇಶ್ವರದ ಒಂಜಿ ನೂದು ವಾಹನ ಒಂಜಿ ಪಿದಾಡು ಒಂದು ಇತ್ತೆ ಕುಡ್ಲಾಡ್ದೆ ನೂದು ವಾಹನ ಬತ್ತನಂಡ ನಮ್ಮ ಸ್ಥಳೀಯವಾದ ನಮ್ಮ ಸೋಮೇಶ್ವರ ಕೋಟೆಗರ ಉಳ್ಳಾಲ ತಲಪಾಡಿ ಈ ಭಾಗದ ಅಲ್ಪದಲ ನೂದು ವಾಹನ ಅಂತಂಡ ಕುಡ್ಲದ ನಮ್ಮಂತು ತೆಲಿಪೇರು. ಇತ್ತೆ ಐದು ಪಕ್ಕದ ಆಲೋಚನೆ ಎಂಕ ನಮ್ಮ ಒಂಜಿ ಇರ್ನೂದು ವಾಹನ ಮನ್ಪೊಡ ಆಪುಣೊಂದು ಈಗ ಬೋಟ್ನಾಥ್ ಪ್ರಯತ್ನ ಮಂತೊಂದಲ್ಲ ಆ ಉಪ್ಪ ಉಮಾಮಹೇಶ್ವರನ ಆರ್ನ ದಾದ ಇಚ್ಛೆ ಉಂಡ ಅವಂತೂ ಖಂಡಿತ ಆಪುಂಡು. ಈಗ ನಮ್ಮ ಆ ನಮ್ಮ ಪ್ರಯತ್ನ ಅಂತೂ ಬೋಡು ಅಂತೂ ಈ ಉಳ್ಳಾಲ ಭಾಗಗಳ ನಮ್ಮ ಓಲು ಹೊರೆ ಕಾಣಿಕೆ ಓಲು ಬ್ರಹ್ಮ ಸಿತ್ತಲ್ಲ ಈ ಶಾರದಾ ನಿಕೇತನ ಒಂಜಿ ಮೀಟಿಂಗ್ ಖಂಡಿತವಲ್ಲ ಅವು ಆಪುಂಡು. ಪ್ರತಿ ಹೊರೆ ಕಾಣಿಕೆಗಳ ಮೂಲ ಮೀಟಿಂಗ್ ಆಪುಂಡು. ಬೊಕ್ಕ ಮುಲ್ತಕ್ಲನ ಸಂಪೂರ್ಣ ಸಹಕಾರಲ ನಮಕ್ ತಿಕ್ಕೊಂದಿತ್ತಂಡು ಈ ಸಲ ತಿಕ್ಕೊಂಡು ಅನ್ನೋ ನಿರೀಕ್ಷೆ.
ಎಲ್ಲಂದ ಹೊರೆ ಕಾಣಿಕೆಡು ನಿಕ್ಲು ಮಾತೆಲ್ಲ ಬೊಕ್ಕ ಹೆಚ್ಚದಂದುದಲ್ಲ ಭಾಷಣ ಅನ್ಬಂಜಿನ ವೇದಿಕೆ ಅತ್ತು ನಮ್ಮ ಚರ್ಚೆ ಅನ್ಬಂಜ ವೇದಿಕೆ ಎಂಚ ನಮ್ಮ ಹೊರೆ ಕಾಣಿಕೆ ಪೊರ್ಲು ಮನ್ಪುಗ ಆ ಅಪ್ಪೆ ಉಮಾಮಹೇಶ್ವರಿಗೆ ಯಾವ ರೀತಿ ನಮ್ಮ ನಮ್ಮ ನಮಡದಾಪನಂಜ ಕಾಣಿಕೆಯನ್ನು ಅರ್ಪಿಸಾಗ ಅನ್ಬಂಜಿ ನಮ್ಮ ಚರ್ಚಾ ಕೂಟದ ಸಭೆ. ಐಕ್ ನಮ್ಮ ಉಳಿಯ ಕ್ಷೇತ್ರದ ಮಣಿ ಬೈದೇರು ಆಯ್ತು ಶಾರದಾನಿಕೇತನದಾಗ ಮುಲ್ಪ ಉಲ್ಲೇರು, ಒಳಚಿಲ್ತಾಯ ಉಲ್ಲೇರು, ಅಯ್ಯಪ್ಪ ಮಂದಿರದಾಗ ಉಲ್ಲೇರು, ಒಂಜಾತ್ ಬೇತೆ ಬೇತೆ ಮಹಿಳಾ ಸಂಸ್ಥೆಗಳು ಉಲ್ಲೇರು. ನಿಕ್ಲು ಮಾತ ಸೇರ್ದು ಎಂಕಲ್ನ ಈ ದಾದ ಅಪ್ಪೆ ಉಮಾಮಹೇಶ್ವರಿ ಹೊರೆ ಕಾಣಿಕೆಯನ್ನು ಸಮ್ ಸಮರ್ಪಣೆ ಮನ್ಪರೆ ಪಿದಾರ್ದನ ಐಕೆ ನಿಕ್ಲ ಸಂಪೂರ್ಣ ಬೆರಿಸ ಇತ್ತದು ಎಂಗ್ಲಿಗೆ ಎಂಗ್ಲ ಕಾರ್ಯಕ್ರಮ ಯಶಸ್ವಿ ಮಂತ್ ಕೊರಡೊಂದು ನಿಖಿಲ್ಡ ವಿನಂತಿ ಮಂತಿಯೊಂದು ಎನ್ನ ಪಾತ್ರ ಉಂತವೆ. ಹರಿ ಓಂ.
ಇತ್ತೆ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆನ ಮಾತಾ ಸೇರ್ದನ ಬಂಧುಲೆಗೆ ಕೊರಡು ಪಂಡದ ವಿನಂತಿ ಮಲ್ತೋಣೆ. ಒಂಜಿ ರಡ್ಡ್ ಪಾತೆರ ಬಲೆ ಎಂಚ ದಾಲ ಸಲಹೆ ಎತ್ತನ ಕೊರ್ಲೆ ಬೊಕ ಅಂಬೆ.
ಮುಖ್ಯವಾದ ಎಂಕಲ್ ಶಾರದಾ ಉತ್ಸವ ಸಮಿತಿ, ಅಂಚನೆ ಅಯ್ಯಪ್ಪ ಸೇವಾ ಸಮಿತಿ, ಅಂಚನೆ ಉಳ್ಯ ಕ್ಷೇತ್ರದ ಪೂರ ಒಂಜಿ ಕೂಡುವಿಕೆಡು ಎಂಕಲ್ ಆಯ್ನಾತ್ ಹೆಚ್ಚ ಸಂಖ್ಯೆಡು ಒರೆ ಕಾಣಿಕೆಯನ್ನು ಸಮರ್ಪಿಸುವ. ಅಂಚನೆ ಊರ್ದಕಲ್ ಏರ್ಪುರ ಕುರ್ಪೆರು ಕೊರ್ರೆ ಸಹಕಾರದ ತೊಂದು ಅಕ್ಲೆಡ ಮಾತೆರ್ಲ ಮಾತೆರಡಲ ಒರೆ ಕಾಣಿಕೆ ಸಂಗ್ರಹ ಮಲ್ತದ್ದು ಉಮಾಪುರಿತ್ತ ನಡಪುನಂಚಿಂತ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಎಂಕಲ್ನ ಊರ್ದ ಸಂಪೂರ್ಣ ಸಹಕಾರನ್ ಎಂಕಲ್ ಕೊರ್ಪ ಬಂಡದಿ ತೆರಿಪ ಒಂದುಲ್ಲ.
ನಮ್ಮ ಶಾರದನಿಕೇತನ ಪಕ್ಕ ಅಯ್ಯಪ್ಪ ಮಂದಿರ ಹೆಚ್ಚಿನ ಅಂಶ ಹೊರೆ ಕಾಣಿಕೆ ಸಂಗ್ರಹಣ ಕೇಂದ್ರ ಮೋಸ್ಟ್ಲಿ ಮನ್ಪೊಲಿ ತೋಜುಂಡು. ಒಂಜಿ ಕಾಂಡೆ ಒಂಜಿ ಬ್ಯಾನರ್ ಪಾಂಡ ಹೆಂಚ ಬೋಂಡ ಬ್ಯಾನರ್ ಬೋಂಡ ನಿಕ್ಲು ಒಂಜಿ ಪಕ್ಷ ನಮ್ಮ ಸಮಿತಿ ಕೊರಣ ಗೋಪಿಯನ್ನ ನಿನ್ನೊಚ್ಚಿ ನಮ್ಮ ಒಂಜಿ ತಾರೀಕು ಹಿಡಿದು ಆಜಿ ತಾರೀಕು ಮುಟ್ಟಲ್ಲ ಬ್ರಹ್ಮಕಲಶದ ನಿತ್ಯ ನಿರಂತರ ಕಾರ್ಯಕ್ರಮ ನಡಪುಂಡು. ಪ್ರತಿದಿನ ಉಪಹಾರ ಅನ್ನದಾನ ನಡಪುಂಡು. ಅದು ಬೊಕ್ಕ ಜಾತ್ರಾ ಮಹೋತ್ಸವ ಅಡ್ದಿಂತ ಬಾರಿ ಪೊರ್ಲುದ ಜಾತ್ರಾ ಮಹೋತ್ಸವ ಉಂಡು. ಈ ಖಂಡಿತ ನಿಖಿಲ ಕುಟುಂಬ ಸಮೇತರಾದ ಬರಡೊಂದುಲ್ಲ ಈ ಮೂಲಕ ಕೊಡೋರ ವಿನಂತಿ ಮಂತೊಂದುಲ್ಲೆ.
ಆಜಿ ದಿನದ ಕಾರ್ಯಕ್ರಮ ಎಂಗ್ಲು ಸ್ವಚ್ಛತೆದ ಒಂಜಿ ಕಾರ್ಯಭಾರನು ಎಸ್ ಪಿ ಎಸ್ ಅಕ್ಲೆ ಕೊರ್ತ ದೆತೊನನ್ನ ಒಂಜಿ ಬೇಲೆಗೆ ಎಂಗ್ಲು ಕ್ಷಮೆಗೆ ಬತ್ತದ ನಿಕ್ಲೆ ಇನ್ವೈಟ್ ಮಲ್ಪ. ಆಯ್ತಾ ಒಟ್ಟಿಗೆ ಎಂಗ್ಲು ಶ್ರೀಕರ ಕಿನಿಯರಡ ಪಂತ ಎಂಗ್ಲಿಗೆ ಒಂಜಿ ತೋಡಿಯರೆ ಒಣಸು ತೋಡುನ ಒಂಜಿ ಜವಾಬ್ದಾರಿ ಆಜಿ ದಿನಲ ಒಂಜಿ ಮಲ್ಲ ಸಂಖ್ಯೆಡ್ ಒಂಜಿ ನಲ್ಪ ಐವ ಜನ ತೋಡ್ದು ಕೊರ್ಪುನಂಚಿನ ಈಜಿಂದಾಂಡ ನಮ್ಮ ಪೋದು ಅಲ್ಪ ಅಂಗಿದೆತ್ತದ ಪೂರ ತೋಡೆರು ಐಕ್ ನಮ್ಮ ಕಿಚನ್ಗೆ ಮಾತೆರ್ಲ ಪೋಯರೆಜ್ ಲೈಕ್ ಬೋಡೈನ ಒಂಜಿ ಮನವಿ ಪತ್ರನ ಕೊರ್ಪ ಅಗಲು ಸಹಕಾರ ಕೊರ ಶ್ರೀಕರಕಿಣಿ ರಡ್ಡು ಪಾತ್ರ.
ನಾವು ಈ ಸ್ಥಳದಲ್ಲಿ ಆರಾಧಿಸುವ ಶಾರದಾ ಮಾತೆಗೆ ಹಾಗೆ ನಾಗಬ್ರಹ್ಮ ರಕ್ತೇಶ್ವರಿ ಪಂಚದೈವಗಳಿಗೆ ವಂದಿಸುತ್ತಾ, ಮಾಗಣಿ ಸೋಮನಾಥ ದೇವರಿಗೆ ಹಾಗೆ ಬ್ರಹ್ಮಕಲಶ ಆಗುವಂಥ ಉಮಾಮಹೇಶ್ವರಿ ದೇವಿಗೆ ಸಹ ವಂದಿಸ್ತಾ ನನ್ನ ಎರಡು ಮಾತು ಹೇಳ್ತೇನೆ. ಹೊರೆ ಕಾಣಿಕೆ ಬಗ್ಗೆ ಅವರ ಕಾರ್ಯಕ್ರಮ ಒಂದರಿಂದ ಆರು ತಾರೀಕುವರೆಗೆ ಇದೆ. ಅದರ ಪ್ರಥಮವಾಗಿ ನಾನು ಹೇಳೋದು ಬೈ ಏನಂದರೆ, ಒಂದನೇ ತಾರೀಕಿಗೆ ನೀವು ಹೊರೆ ಕಾಣಿಕೆ ಮಿತಿ ಇದೆ, ಆದರೆ ಸಹ ನಮ್ಮ ಉಳ್ಳಾಲ ವಲಯದ ಒಂದು ದೊಡ್ಡ ಹಿಂದೂ ಸಂಗಮವನ್ನು ಸಹ ಅವತ್ತು ಆಚರಣೆ ಆಗ್ತಾ ಉಂಟು ಸಾಯಂಕಾಲ. ಅದು ಹೇಗೆ ನಮ್ಮ ಈ ಮಂಡಲದವರು ನಿಭಾಯಿಸ್ತಾರೆ ನನಗೆ ಗೊತ್ತಿಲ್ಲ. ಮತ್ತು ಅವರು ಇದು ಹೇಳಿದಾಗೆ ನಾವು ಕೆಲವು ಬ್ರಹ್ಮಕಲಶದಲ್ಲಿ ನಮ್ಮ ಜಿ ಎಸ್ ಬಿ ಸಮಾಜದ ಯುವಕರು ಬಂದು ಅನ್ನದಾನದಲ್ಲಿ ಭಾಗವಹಿಸಿದ್ದಾರೆ. ಉಳಿಯ ಬ್ರಹ್ಮಕಲಶ ಆಗಲಿ, ಸೋಮನಾಥಂದಾಗಲಿ ಎಲ್ಲ ಕಡೆ ಹೋಗಿದ್ದಾರೆ. ಅದರ ಪ್ರಕಾರ ನಮ್ಮ ಮುಖಂಡರಿದ್ದಾರೆ ಗಣೇಶ್ ಭಟ್ರು, ಅವರಿಗೆ ಸಹ ಹೇಳ್ತೇವೆ, ನಾವೀಗ ಉಸ್ತುವಾರಿ ಮಾಡ್ಬೋದು, ನಮ್ಮಿಂದ ಉಸ್ತುವಾರಿ ಮಾಡ್ತೇವೆ, ಆದೇಶವನ್ನು ಕೊಡ್ಬೋದು. ದೊಡ್ಡ ಆಗ ಉಳಿಯದಲ್ಲಿ ಮಾಡಿದಾಗೆ ಮಾಡುವ ಒಂದು ನಮಗೆ ಸಹ ಈಗ ಪ್ರಾಯ ಆಗಿದೆ. ನಮ್ಮ ಹುಡುಗರಿಂದ ಅದನ್ನು ಮಾಡಿಸಿಕೊಡ್ತೇನೆ ಅಂತ ಹೇಳ್ತೇನೆ. ಮತ್ತು ಹೊರೆ ಕಾಣಿಕೆ ದಿವಸವನ್ನು ನಮ್ಮ ಉಳ್ಳಾಲ ವಲಯದ ಸ್ವಯಂ ಸೇ ಸಂಘದ ಒಂದು ಕಾರ್ಯಕ್ರಮ ಕ್ಲ್ಯಾಶ್ ಆಗ್ತಾ ಉಂಟು. ಅದು ಸಹ ಇದುವರೆಗೆ ಆರು ಗಂಟೆಗೆ ಮೆರವಣಿಗೆ, ಅದು ಹೇಗೆ ನಿಭಾಯಿಸ್ತಾರೆ ಅಂತ ನೋಡಿಕೊಂಡು ನಾವು ಭಾಗವಹಿಸ್ತೇವೆ. ನಮ್ಮ ಅಂದರೆ ಉಳ್ಳಾಲ ವಲಯದವರು ಎಷ್ಟು ಇಲ್ಲಿ ಸಹ ಭಾಗವಹಿಸಬೇಕು, ಅಲ್ಲಿ ಸಹ ಭಾಗವಹಿಸಬೇಕು. ಆ ಹೊರೆ ಕಾಣಿಕೆಯು ನ ಭೂತೋ ನ ಭವಿಷ್ಯತಿ ಅಂತೇಳಿ ನಾವು ಸೋಮನಾಥನ ಹೊರೆ ಕಾಣಿಕೆ ನೋಡಿದ್ದೇವೆ. ನಾವು ತೊಕ್ಕೊಟ್ಟಿನಿಂದ ಹೊರಟದ್ದು ತುಂಬ ಹೊರೆ ಕಾಣಿಕೆ, ಭಗವತಿದು ಹೊರೆ ಕಾಣಿಕೆಯಲ್ಲಿ ಭಾಗವಹಿಸಿದ್ದೇವೆ, ವ್ಯಾಘ್ರ ಚಾಮುಂಡಿ ಹೊರೆ ಕಾಣಿಕೆಯಲ್ಲಿ ಭಾಗವಹಿಸಿದ್ದೇವೆ, ದೊಡ್ಡ ದೊಡ್ಡ ಹೊರೆ ಕಾಣಿಕೆಯಲ್ಲಿ ನಾವು ಭಾಗವಹಿಸಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ದೇವರು ನಡೆಸಿಕೊಟ್ಟಿದ್ದಾರೆ. ಇದನ್ನು ಸಹ ಈ ಶಾರದಾ ಮಾತೆ, ಪಂಚದೈವಗಳು, ನಾಗಬ್ರಹ್ಮ ರಕ್ತೇಶ್ವರಿ, ಸೋಮನಾಥನು, ಈ ಉಮಾಮಹೇಶ್ವರಿ ದೇವಿಯು ಇವು ಚಂದದಲ್ಲಿ ನಡೆಸಿಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕೇಳಿದ್ರಿ ಯಾವ ಯಾವ ಐಟಮ್ ಅಂತೇಳಿ. ನಮ್ಮದು ಆ್ಯಕ್ಚುಲಿ ಲೀಸ್ಟ್ ಆಗಿದೆ, ಅದೇ ತರುವಾಗ ಸ್ವಲ್ಪ ಅದನ್ನು ನಾವು ಇನ್ನು ಸಂಘ ಸಂಸ್ಥೆಗೆ ಪುನಃ ಒಂದು ಲೆಟರ್ ಕೊಡುವಾಗ ಅದನ್ನು ಮುಟ್ಟಿಸುವ. ಅದೊಂದು ರಫಾಗಿ ಹೇಳ್ತೇನೆ. ಬೆಳ್ತಿಗೆ ಅಕ್ಕಿ, ಅದು ಬೆಳ್ತಿಗೆ ಅಕ್ಕಿ ಮಾತ್ರ ಟೈಗರ್ ಅಥವಾ ಬಾಲಾಜಿ ಬ್ರ್ಯಾಂಡಿಂದ ಹಾಕಿದ್ದೇವೆ. ಮತ್ತು ಎಲ್ಲ ಮಾಮೂಲಿ ಸಕ್ಕರೆ, ಬೆಲ್ಲ, ಎಣ್ಣೆ, ತೊಗರಿಬೇಳೆ, ಬಟಾಣಿ, ಬ ಅಂಥದ್ದೆಲ್ಲ ದವಸ ಧಾನ್ಯಗಳು, ತುಪ್ಪ ಇಂಥದ್ದೆಲ್ಲ ಬರ್ತದೆ. ಅದಕ್ಕೆ ಮೈನಾಗಿ ಬರುವಂಥದ್ದು ಅಕ್ಕಿದು ಬ್ರ್ಯಾಂಡ್, ಅದು ಟೈಗರ್ ಅಥವಾ ಬಾಲಾಜಿ ಅಂತ ಅವ್ರು ಕೊಟ್ಟಿದ್ದಾರೆ, ಬೆಳ್ತಿಗೆ ಅಕ್ಕಿ. ನಮ್ಮ ಸೋಮೇಶ್ವರ ದೇವಸ್ಥಾನದ ನಿಕಟಪೂರ್ವ ಟ್ರಸ್ಟಿಗಳ ಮಾಧವಕ್ಕ ಇದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಒಂದು ವೇದಿಕೆ ದುಂಬುತ್ತಿನ ಮಾತಾ ಈ ಉಮಾಮಹೇಶ್ವರಿ ಕ್ಷೇತ್ರದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವದ ಪೂರ್ವ ಸಿದ್ಧತಾ ಸಭೆಗೆ ಬೈದಿನಂಚಿತನ ನಿಕ್ಲೆ ಮಾತ್ರೆಗಳ ವಂದಿಸ ಒಂದು ಯಾನಮರಣಿ ಆ ಉಮಾಮಹೇಶ್ವರಿ ದೇವಸ್ಥಾನದ ಒಂಜಿ ಮೀಟಿಂಗ್ ಆಯ್ನಕ್ಕೆ ಉಳಿಯದಲ್ಲ ಕೂಡ ಯಾನು ಪೋದುತ್ತೆ. ಅಲ್ಪ ಒಂಜಿ ಎಡ್ಡೆ ಟೀಮು ಉಂಡು, ಖಂಡಿತವಾದಲ ಅಲ್ಪ ಒಂಜಿ ಎಡ್ಡೆ ಟೀಮು ಅಂದೆತ್ತ ಪಿರಾವುಡು ಕೆಲಸ ಮಲ್ತೊಂದುಂಡು. ಅಂಚಾದ ಒಂದು ಮಾತ ಎಡ್ಡೆ ರೀತಿಯ ಆಪುನ ಪನ್ಪುನೈಕೆ ದಾಲ ಒಂಜಿ ಸಂಶಯ ಇಜ್ಜಿ. ನಮ್ಮ ಕೈತಲೆ ಆಪುನಂಚಿತ್ತಿನ ಒಂಜೆರ್ದು ಆಜಿ ತಾರೀಕು ಮುಟ್ಟ ನಮ್ಮ ಕೈತಲ್ದ ಉಮಾಮಹೇಶ್ವರಿ ದೇವಸ್ಥಾನದ ಆಪುನಂಚಿತ್ತಿನ ಆ ಕಾರ್ಯಕ್ರಮಗೂ ನಮ್ಮ ಊರ್ದಕ್ಲು ಮಾತೆಲ್ಲ ಸೇರಿದು ಅವೇನು ಒಂಜಿ ಎಡ್ಡೆ ರೀತಿಡ್ ಆ ಕಾರ್ಯಕ್ರಮವನ್ನು ಮಲ್ಪನ ಜವಾಬ್ದಾರಿ ನಂಕಲ ಉಂಡು. ದಾಯಗುಣ ನಮ್ಮಲ್ಪ ಅನೇಕ ಕಾರ್ಯಕ್ರಮಗಳು ಆನಗ ಅಲ್ಪದಕ್ಲು ಮಾತೆರ್ಲ ಬರ್ತದೆ, ಬೇತೆ ಬೇತೆ ಕೋಡಿದಕ್ಲು ಬರ್ತದೆ ಸಹಕಾರವನ್ನು ಕೊಡ್ತೇವೆ. ಅಂಚಾದ ನಮ್ಮಲ ಆ ಕಾರ್ಯಕ್ರಮಕ್ಕೂ ಮಾತೆರ್ಲ ಎಡ್ಡೆ ರೀತಿಯಲ್ಲಿ ಸಹಕಾರ ಮಲ್ತದ ಆ ಕಾರ್ಯಕ್ರಮ ಯಶಸ್ವಿ ಮಲ್ಪರೆ ನಾವು ಮಾತೆಲ್ಲ ಪ್ರಯತ್ನ ಮಲ್ಪಗ. ಅವೇ ರೀತಿ ಶ್ರೀಕರಕಿಣಿ ಪಂಡಿಲಕನೆ ಉಳ್ಳಾಲಡು ಆನೆ ಒಂಜಿ ಕಾರ್ಯಕ್ರಮ ಅವರುಂಡು. ಒಂಚೂರು ಎಲ್ಲಿ ಗೊಂದಲ ಮಾತುಂಡು, ಅಲ್ಪ ಪೋಪುನ ಅಮಲ್ಪ ಪೋಪುನ ಅಂದ ಆನೆ ಖಂಡಿತವಾದಲ ನಮ್ಮ ಒಂಜಿ ಮದ್ದೆಂದು ಬಕ್ಕ ಒಂಜಿ ಐಕಿಂದೆ ದೀಂಡ ಅವರಡ್ಡು ಕಾರ್ಯಕ್ರಮಗಳ ನಮ್ಮ ಎಡ್ಡೆ ರೀತಿಯಲ್ಲಿ ಜೋಡಿಸವರ ಆಪುಡು. ಅವೇ ರೀತಿ ಮಕ್ಕಳು ಮಸ್ತ್ ಜಾಗೆಡೆ ಪೋದು ನಿಕ್ಲು ಸಭೆ ಸಮ ಮಲ್ತದಾರೆ. ಆಂಡ ಒಂಜಿ ಎನ್ನೊಂಜಿ ಸಲಹೆ ಇಂಜಿನ ಉಂಡ ಮಸ್ತ್ ಒಂದು ತರಕಾರಿ ಬತ್ತದ ಮಾತ ಹಾಳಾಪುನ ಹಿಡ್ದಲ ಈ ಹಾಳ ಒಂದಿನ ಸಾಮಾನ್ಲೆ ಅಂದಕ್ಕೆ ಜಾಸ್ತಿ ಆದ ಒಂಜಿ ಒದಗಾದು ಬರ್ಪಲೇನಲ್ಲ ಒಂಜಿ ದುಂಬುದ ದಿನ ಟಾಂಡಲ ನಿಕ್ಲ ವಾಟ್ಸಪ್ ಗ್ರೂಪ್ಗೆ ಮಾತ ಪಾಡ್ನ ಅವು ಜನಕ್ಲೆ ಖಂಡಿತವಾದಲ ಪೋದು ಎತ್ತುಂಡು. ಅಂಚನೆ ಎನಲ್ಲ ಅಲ್ಪ ಒಂಜಿ ಉಗ್ರಾಣ ಸಮಿತಿಡ್ ಪಾಡ್ದೇರು ಭಾಸ್ಕರಣ್ಣಕ್ಲು ಮಾತ ಸೇರ್ದು ಅಂಚೆ ಎಂಕ್ಲ ಉಳಿಯೋದಕ್ಲೆ ಎಲ್ಲ ಮಾತ ಆ ಸಮಿತಿಡ್ ಪಾಡ್ದೇರು. ಖಂಡಿತವಾಗ್ಲ ಎಂಕ್ಲ ಆ ಕಾರ್ಯಕ್ರಮ ಉಳಿಯರ್ದಲ ಒಂಜಿ ಗಾಡಿದ ವ್ಯವಸ್ಥೆ ಮಲ್ಪ ಅಂದ್ ಪಂತ ಮುಲ್ಪ ಅಯ್ಯಪ್ಪ ಮಂದಿರ ಉಂಡು, ಶಾರದಾ ನಿಕೇತನ ಉಂಡು. ಮಾತೆರ್ಲ ಖಂಡಿತವಾದ್ಲ ಈ ಅಂದಕ್ಕೆ ಒಂದು ಮನಪೂರ್ವಕ ಅದು ಜೋಡಿಸಿನ ಅಂಚಿತ್ತಿನ ಪ್ರಯತ್ನನು ಎಂಕ್ಲು ಮಲ್ಪ ಪನ.
ನಮ್ಮ ಲೀಸ್ಟೆಡ್ ಐಕೆ ತರಕಾರಿದ ವಿಷಯನೇ ಪಾಡ್ದಿಜ, ಅದೊಂದು ನನ್ನ ತರಕಾರಿ ಆಟೋಮೆಟಿಕ್ ಅದು ಬರ್ಪುಂಡು. ಆ ಲೀಸ್ಟೆಡ್ ತರಕಾರಿದ ಪುದರೆ ಪಾಡ್ದಿಜ ಒಬ್ಬ ಏಜ್ ಶೇಖರಣೆ ಉಳ್ಳೇರು ಅಂಚ ಅದು ಕೂಡ ಧೈರ್ಯ. ಬೊಕ್ಕ ಮಾತ್ರೆ ಬೋಡೊಂದು ಹೆಡ್ ಪಾಡ್ದ ನಮ್ಮ ಪಾತ್ರೆ ಕೊರ್ಪುನಾಗ್ಲೆಲ್ಲ ಅಲ್ಲ ಅವಕಾಶ ಕೊರಲಿ. ಉಳಿಯ ಕ್ಷೇತ್ರ ಅಂಡು, ಅಯ್ಯಪ್ಪ ಮಂದಿರ ಅಂಡು, ಹೊಲಚಲತಾಯ ಅವು ಶ್ರೀಕಾಂತನೇ ಉಳ್ಳೇರು ಅದು ಮನ್ಪೇರು. ಬೊಕ್ಕ ನಮ್ಮ ಜಿ ಎಸ್ ಪಿದ ಆರ್ಲದಲ್ಲ ಬುಡ್ದುಬಾಡೆ. ನಮ್ಮ ನಾಗಬ್ರಹ್ಮಸ್ಥಾನದಲ್ಪ ಪ್ರಮುಖ ವಾಹನ ಎರಡು ಗಾಡಿ ಮಾತ್ರ ಒಪ್ಪುನು. ಐದು ಬೊಕ್ಕ ಪೂರ ಯೂನಿಟಿ ಹಾಲ್ದಲ್ಪ ಪೂರ ಉಂತುದು ಅಲ್ಲಿ ತೋಕ ಜೋಡಣೆ ಒಂದು ಸರಿ ನಮ್ಮ ಸರಿಸ್ ರೋಡ್ ತೀರ್ಥ ಸರಿಸ್ ರೋಡ್ ಸೀದಾ ಕ್ಷೇತ್ರ ಬರ್ಪುನಿ ಇಂಚ ಪ್ಲ್ಯಾನ್ ಮಲ್ದನ್. ಸಂಘ ಸಂಸ್ಥೆಕ್ಲ ದಯಮಂತ ನಿಕ್ಲ ನಿಕ್ಲಂಗ್ಲ ಟೀಮ್ದ ಒಂಜಿ ಸಮವಸ್ತ್ರ ನಿಕ್ಲ ಉಂಡು. ಐನ್ ಪಾಡೊಂದು ದಯಮಂತದ ಅಲ್ಪ ಐನ್ ಐನಾರತ್ತ ಉಲೈ ಬತ್ತು ಸೇರಡು ಬಂದು ಐನವರ ನಿಕ್ಲ ವಿನಂತಿ ಬಂದೊಂದಲ್ಲ.
ಬ್ರಹ್ಮಕಲಶೋತ್ಸವ ಸಮಿತಿದ ಪ್ರಧಾನ ಕಾರ್ಯದರ್ಶಿಗಳು ಗೋಪಿನಾಥ್ ಆರ್ನಲ ಒಂಜಿ ರಡ್ಡ ಪಾತೆರ.
ಅಪ್ಪೆ ಉಮಾಮಹೇಶ್ವರಿನ ಪಾದಚರಣಗೆ ವಂದಿಸವಂತು, ಸಾನ್ನಿಧ್ಯದ ಪರಿಸರ ಉಪ್ಪುನ ಶಕ್ತಿ ಇಲ್ಲಗ ವಂದಿಸವಂತು, ಅಂಚನೆ ವೇದಿಕೆ ಉಪ್ಪುನ ಗಣ್ಯರಿಗೆ ಹೃದಯಾಂತರದ ವಂದನೆ ಸಲ್ಲಿಸವಂತು, ಈ ಸಭೆಗೆ ಬತ್ತನ ಮಾತಿನ ಮೋಕೆಟ್ ಎದ್ಕೊಂತು ಬ್ರಹ್ಮಕಲಶೋತ್ಸವದ ಅಪ್ಪೆನ ಅಪ್ಪೆ ಭದ್ರಕಾಳಿ ದೇವಿನ ಪ್ರತಿಷ್ಠೆ ಎಲ್ಲ ಎಡ್ಡೆ ವಿಜೃಂಭಣೆ ನಾವು ನಮ್ಮೊಂದು ಉದ್ದೇಶ ನಮ್ಮ ಮಾತ ಸಮಿತಿ ಮಾತ ಮಂತದ್ದು ಆಯ್ತಾ ಪುರೋಗತಿ ಉಲ್ಲ ಮಾತ ಕೆಲಸ ಕಾರ್ಯ ಅಪ್ಪನ ಆಶೀರ್ವಾದ ನಮ್ಮ ಏನನ್ನ ಹಿಡಿದಲ್ಲ ಎಡ್ಡೆ ರೀತಿಯಲ್ಲಿ ನಡ್ತೊಂದುಂಡು. ಇತ್ತೆ ಸಾಧಾರಣವತ್ತು ಒಂದು ಎಂಬತ್ತು ಪರ್ಸೆಂಟ್ ಕೆಲಸ ಕಾರ್ಯ ಪೂರ್ಣ, ನಾನೊಂದು ಇರುವ ಪರ್ಸೆಂಟ್ ಅಲ್ಲ ಆಶೀರ್ವಾದ ಮಾತ ನಮ್ಮ ಓವು ಎನ್ನುತನ ಆ ಕೆಲಸ ಕಾರ್ಯ ಮಾತ ಪೊರ್ಲುಟ ಒಂದುಂಡು. ಬೊಕ್ಕ ದೇವಸ್ಥಾನದ ಐತ ಆಡಳಿತ ಮಂಡಳಿ ಉಪ್ಪು ಆಯ್ತಾ ಸೇವಾ ಸಮಿತಿ ಉಪ್ಪು ಅವು ಮಾತ ಒಂಜಿ ಈತ ಇಲ್ಲ ಕಟ್ಟನಾಗ ಮೇಸ್ತ್ರಿ ಇಲ್ಲ ಆಯ್ತಾ ಹೆಲ್ಪರ್ ಲೆಕ್ಕ ಆಂಡ ಫಿನಿಶಿಂಗ್ ಅವು ಬ್ರಹ್ಮಕಲಶ ಸಮಿತಿ ಇಂಟೀರಿಯರ್ ಆ ಇಲ್ಲಿ ಪೊರ್ಲ ಓಡಂಡ ಇಲ್ಲೋ ಕೆಲ್ತ ದುಂಬುದ ರಾತ್ರಿ ಪೊಗ್ಗುನಾಗ ಇಡೀ ಲೈಟ್ ಆತು ಇಲ್ಲತ ಚಿತ್ರಣನೇ ಬದಲಾವಣೆ ಉಪ್ಪುಂಡು. ಅವು ಆ ಬ್ರಹ್ಮಕಲಶದ ಸಮಿತಿಗಳು. ಐಕ ಬೋಡೆ ನಮ್ಮ ರವಿ ಅಣ್ಣೆ ಮಾತ ತುಂಬ ಮಸ್ತ್ ಕೆಲಸ ಮಾಡ್ತಂದಿಲ್ಲ ಐತ ಪಿರವಾತ ಎಂಕ್ಲ ಉಳ್ಳ ಆ ಸಮಿತಿ ತ ನನ್ನ ಐತೆ ಐನು ಆ ಬೆಳಕಿನ ಬೆಳಗಾವನ ಕೆಲಸ ಆ ಸಮಿತಿಗುಂಡು. ಅವು ಅಪ್ಪೆ ಬೆಳಗಾವಲ್ ಅಂಚನೆ ನೆಕ್ ಒಟ್ಟು ಸೇರ್ತಿತ್ತೆ ಮಸ್ತ್ ಸಂಘ ಸಂಸ್ಥೆಗಳು ಈ ಹೊರಕಾಣಿಕೆತ ವಿಜೃಂಭಣೆತ ಘೋಷಯಾತ್ರೆ ತೊಟ್ಟಿಗೆ ಸೇರಂದುಲ್ಲ. ನಮ್ಮ ಎನ್ನ ಇಡ್ತಿಲ್ಲ ಮಸ್ತ್ ಬರೋಂದುಲ್ಲ. ಅವು ಒಂಜಿ ಇನಿಕ್ಕ ಮಾತ್ರ ಸೀಮಿತ ಆಪುಜಿ ದಾಯಪಂಡಂದು ಮಲ್ಲ ಜವಾಬ್ದಾರಿ. ಇಂಚಿನ ಪತ್ತು ಐವ ಕ್ಷೇತ್ರ ಉಪ್ಪುನ ಜಾಗೆಟ್ ಒರಿಯಗು ಒಂಜೊಂಜಿ ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರ್ತಿ ಇಂಚಿನ ಮನ್ಪುನ ಹೊರಕಾಣಿಕೆಂಡ ಇತ್ತೆ ನಂಕ್ಲ ಆತೇ ಜವಾಬ್ದಾರಿ ಉಂಡು ಎಲ್ಲೆ ಒಂದು ಒರಿಯನ ಜವಾಬ್ದಾರಿ ಆತು. ಇತ್ತ ಈ ಒಂಜಿ ನಮ್ಮ ದೇವಸ್ ದೇವಸ್ಥಾನಕ್ಕೆ ನಿಕ್ಲ ಮಾತ ಸೇರ್ತು ಈತ ಐಕ್ ಪಿರೌಟು ನಂಗೆ ಸಹಾಯ ಮನ್ಪುನಾಗ ಎಲ್ಲೆ ನಮ್ಮಲ್ಲ ನಿಕ್ಲ ಒಟ್ಟಿಗೆ ಸೇರ್ನಂಚಿನ ಒಂಜಿ ಸಂದರ್ಭ ಬರ್ಪುಂಡು. ಅಂಚ ಮಾತ ಪತ್ತು ಕ್ಷೇತ್ರ ಪತ್ತು ಸಂಘ ಸಂಸ್ಥೆಗಳು ಒಟ್ಟಾನಾಗ ಅವಳೊಂಜಿ ಶಕ್ತಿ ಆಪುಂಡು. ಅವು ಹಿಂದೂ ಸಮಾಜದ ಒಂಜಿ ಶಕ್ತಿ ಕೇಂದ್ರವಾತ ಆಪುಂಡು ಅನ್ಪನ ಚಿಂತನೆ. ಅಂಚನೆ ಖಂಡಿತ ದುಂಬುತ ಬರ್ಪುನಂಚಿನ ನನ್ನ ಈ ಇತ್ತೆ ಎಂಚಿನ ಅಂತ ಈ ಜವಾಬ್ದಾರಿ ಇತ್ತೆ ಗೊತ್ತಾಪುಂಡು ನಂಗೆ ಮಾತ. ಈತ ಮಾತ ನಿಕ್ಲ ಸೇರ್ತು ಆ ಒಂಜಿ ಕ್ಷೇತ್ರ ಆವಡು ಒವ್ವೇ ಒಂಜಿ ಸಂಘ ಸಂಸ್ಥೆ ಆವಡು ಐಕ್ ಶಕ್ತಿ ಬರೋಣ ಇಂಚಿನ ಪತ್ತು ಸಂಘ ಸಂಸ್ಥೆಗಳು ಪತ್ತು ದೈವ ದೇವಸ್ಥಾನಗಳು ಒಟ್ಟಿಗೆ ಸೇರಿನ ಮಾತ್ರ ಶಕ್ತಿ ಬರ್ಪುಣದು. ಇತ್ತೆಂಕ ಎಂಕೆ ಅನುಭವ ಕಮ್ಮಿ ಅಂಡ ಇತ್ತೆ ಅನುಭವ ಅಂಡು ಎಲ್ಲೇ ನನ್ನ ನಿಖಿಲೆಪ್ಪನಾಗ ಎಂಕ್ಲ ಬತ್ತಿ ಜನ ಅವು ಮಾಮಲ್ಲ ನಮ್ಮ ಕೊರತೆ ಆಪುಂಡು. ಇತ್ತ ಜವಾಬ್ದಾರಿ ಅರ್ಥ ಅಂಡು ಖಂಡಿತ ದುಂಬುದ ದಿನಟ್ಟು ಇಂಚನೆ ಮಾತ ಪತ್ತು ಸಂಘ ಸಂಸ್ಥೆಗಳನ್ನ ಸಹಕಾರಟ್ಲ ನಮ್ಮಲ್ಲಿ ನಿಕ್ಲೊಟ್ಟಿಗೆ ಉಳ್ಳಾಂದ ಪನ್ಪುನ ಚಿಂತನೆಟ್ಟು ಅಪ್ಪೆನ ಬರ್ಪುನ ಅಂಚಿನ ಬ್ರಹ್ಮಕಲಶೋತ್ಸವಲ ಐಟು ಬರ್ಪುನ ದ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ ಒಟ್ಟಾತು ಈ ಈ ಕಾರ್ಯಕ್ರಮನ ಯಶಸ್ವಿ ಮನ್ಪುಕ ಅಂತ ಪಣತು ಹೆಂಗೆ ನಾ ರಡ್ಡು ಪಾತ್ರ ಅಂತಾವೆ. ಜೈ ಹಿಂದ್.
ಕೆಲವಾದ ಸಂಘ ಸಂಸ್ಥೆಯಲ್ಲಿ ಎತ್ತದ ಇನಿ ಈಡೆ ಬರಿಯರಾವಂದಕ್ಲೇನೆ ಎಲ್ಲ ಎಂಕಲು ವಿಠೋಬ ಮಂದಿರಗೆ ಲೆಪ್ಪುವ ಬಯ್ಯಗೆ ಆಜಿ ಗಂಟೆಗೆ ವಿಠೋಬ ಮಂದಿರಡು ಹೊರೆ ಕಾಣಿಕೆದ ಮುಂದುವರಿದ ನನೊಂಜಿ ಸಭೆ ನಡಪೆರುಂಡು. ಎಲ್ಲಂಜಿ ರೂಟ್ ಕೇಂಡೇರ್ ಎಲ್ಲ ಏರ ರೂಟ್ ಪಂಡ ನಾಗ ಆ ಒಂಜಿ ನಾಗನ ಕಟ್ಟೆ ನಮ್ಮ ಕಲ್ಲಾಪದ ಅವಳು ಸೇರಿಯರೆ ನಮ್ಮ ಸೇರಿದು ಎಲ್ಲಂಜಿ ಇರುವತ್ನಾಲ್ಕನೇ ತಾರೀಕು ದಾಣಿ ಜಿಲ್ಲಾಡಳಿತದ ಒಂಜಿ ಸಭೆ ಕಮಿಷನರ್ ತಹಸೀಲ್ದಾರ್ ಬೊಕ್ಕ ಈ ಭಾಗದ ನಗರಸಭೆದ ಅಧಿಕಾರಿಗಳು ಪೂರ ಬತ್ತ ಸಭೆ ನಡಪೆರುಂಡು. ಆಗ್ಲಿ ಎಂಚ ನಿರ್ದೇಶನ ಕೊರ್ಪೇರು ಒಂಜ ಕಲ್ಲಾಪು ಯೂನಿಟಿ ಹಾಲ್ ಪಿದರ್ದು ಸೀದಾ ಫ್ಲೈಓವರ್ ಡೇ ಬತ್ತದ ಪೋಪುಣೆ ಇಜಿನ್ನ ಅನ್ ಫ್ಲೈಓವರ್ದ ತಿರ್ತಡೆ ಸರ್ವಿಸ್ ರೋಡ್ ಡೇ ಪೋಪುಣ ರಡ್ಡು ಮಾತ್ರ ವ್ಯತ್ಯಾಸ. ಐನ ಇರುವತ್ನಾಲ್ಕು ತಾರೀಕದ ಉಲ ಆಣಿ ಎಂಕಲ್ ನಿಘಂಟು ಮಲ್ತದ ವಾಟ್ಸಪ್ ಪೂರ ಪಾಡ್ಬ ಬೊಕ್ಕ ಮಾತ ಸಂಘ ಸಂಸ್ಥೆಗೆ ತೆರಿಪಬ ಪನ್ಪುಣ ಪಾತ್ರ ಪಣ್ಣೊಂದು ಕಾರ್ಯಕ್ರಮಕ್ಕೂ ಧನ್ಯವಾದ ಕೊರಡು ಪಣ್ಣದು ಗಣೇಶ್ ಕಾಪಿಕಾಡ್ ಸೇವಾ ಸಮಿತಿದ ಕ್ಷೇತ್ರದ ಸೇವಾ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಆರಡ ವಿನಂತಿ ಮಲ್ತನು.
ವಿದ್ಯಾ ಮಾತೆಗೆ ವಂದಿಸೊಂದು ಎಂಗಳ ಆರಾಧ್ಯ ದೇವರ ಉಮಾಮಹೇಶ್ವರನ ಮನಸಾರ ಪ್ರಾರ್ಥನೆ ಮಂತೊಂದು ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಹೊರೆ ಕಾಣಿಕೆದ ಸಭೆ ಉಳ್ಳಾಲ ಬಾಗಡು ಹೊರೆ ಕಾಣಿಕೆಗೆ ಒಂದಷ್ಟು ಐತಿಹಾಸಿಕ ಬಂಡ ನಮ್ಮ ಕರಿನ ನಾಗಮಂಡಲದ ಹೊರೆ ಕಾಣಿಕೆ ನಮ್ಮ ಮನಸ್ಸು ಇತ್ತೆಲ್ಲ ಸ್ಥಿರಸ್ಥಾಯಿ ಆದುಂಡು. ಬರಿ ವೈಭವ ಏನಂಚಿನ ನಾಗಮಂಡಲದ ಹೊರೆ ಕಾಣಿಕೆ ಅವೆಲಕನೆ ಉಳಿಯ ದೇವಸ್ಥಾನೋಡು ಅಯ್ಯಪ್ಪ ದೇವಸ್ಥಾನದಂಚಿನ ಧಾರ್ಮಿಕ ಶ್ರದ್ಧಾ ಕೇಂದ್ರ ಈ ಪ್ರದೇಶಡು ಹೊರೆ ಕಾಣಿಕೆಗೆ ಬರ್ಪಣಂಚಿನ ಒವಲ ಸಂಶಯ ಏಜಿ. ಆ ನೆಟ್ಟಿಡು ಎಂಕಲ ಪ್ರಾರ್ಥನೆ ಉಮಾಮಹೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವಗಳ ನಿಕಲ ಪೂರ ಸಹಾಯ ಸಹಕಾರ ಉಪ್ಪಡು. ಐತೊಟ್ಟಿಗೆ ಎಂಕಲು ಕೆಲವು ಸಮಿತಿಗೆ ಪೂರ ಮುಲ್ಪದ ಧಾರ್ಮಿಕ ನಾಯಕರ ಪಾಡ್ದ ಅವೇ ಲೆಕ್ಕನೆ ಎಲ್ಲಂಜಿದ ಕೆಲವು ಕೆಲಸ ಕಾರ್ಯಕ್ಕೆ ಸ್ವಯಂ ಸೇವಕರನ್ನ ಎಂಕಲ ಅಗತ್ಯತೆ ಉಂಡು. ಆ ನೆಟ್ಟಿಡು ಮಹಿಳಾ ವಿಭಾಗ ಅವೆಲಕನೆ ಈ ಭಾಗದ ಪೂರ ಸ್ಥಳೀಯ ಸಂಸ್ಥೆದ ಸ್ವಯಂ ಸೇವಕರನ್ನ ಎಂಕಲ ಅಗತ್ಯತೆ ಉಂಡು ಪನೊಂದು ಇನಿ ಈ ಒಂಜಿ ಹೊರೆ ಕಾಣಿಕೆ ಸಭೆತ ದೀಪ ಪ್ರಜ್ವಲನ ಮಂತದ್ದು ಎಂಗ್ಲಿಗೆ ಆತೊಂಜಿ ಮಾರ್ಗದರ್ಶನ ಮಂತಿನಂಚಿನ ನಮ್ಮ ಈ ಭಾಗದ ಹಿರಿಯರಾಯನಂಚಿನ ಶ್ರೀಕರ್ ಕಿಣಿ ಒಂಜಿ ಧಾರ್ಮಿಕ ಶ್ರದ್ಧಾ ಕೇಂದ್ರ ಇತ್ತಡು ಒಂಜಾತು ಉಲ್ಲಾಸಿತವಾದ ಈ ಭಾಗದ ಧಾರ್ಮಿಕ ಶ್ರದ್ಧಾ ಕಾರ್ಯ ಮನ್ಪು ಬತ್ತಿನಂಚಿನ ಶ್ರೀಕರ್ ಕಿಣಿಗೆ ಎಂಗ್ಲ ಕ್ಷೇತ್ರದ ಪರವಾದ ಹೃತ್ಪೂರ್ವಕ ಧನ್ಯವಾದ ಮಂತೊಂದುಲ್ಲ. ಅವೇನೆ ಅವೆಲಕನೆ ಹುಲಿಯ ಕ್ಷೇತ್ರದ ನಮ್ಮ ಕೊಂಚ ಕಾರಣಿಕವಾದ ಕ್ಷೇತ್ರ ಆ ಭಾಗಡು ನಿರಂತರವಾದ ಅಭಿವೃದ್ಧಿ ಕಾರ್ಯದೊಟ್ಟಿಗೆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಬೆಳೆಯೊಂದುಂಡು. ಐತ ಮುಖ್ಯಸ್ಥರನ್ನ ಸಂಜೀವ ಒಲಿಯ ಉಳಿಯರು ಆರೋಗ್ಯ ಹೃತ್ಪೂರ್ವಕ ಧನ್ಯವಾದ ಅಂತಂದಿಲ್ಲ. ಅವೆಲಕ್ಕನೆ ಈ ಭಾಗದ ಒಂದು ಯುವ ನಾಯಕರ ದಿತ್ತು ಒಳಚಿತ ದೇವಸ್ಥಾನ ಪ್ರಮುಖರ ನಿಖಲ ಆತ್ಮೀಯರನ್ನು ಶ್ರೀಕಾಂತ್ ಉಳ್ಳಲು ಆರೋಗ್ಯ ಆತ್ಮೀಯ ಧನ್ಯವಾದ ಅಂತಂದಿಲ್ಲ. ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರನ್ನ ದಿನೇಶ್ ರೈ ಕಲ್ಲಿಗೆ ಈ ಒಂದು ಸಭೆಟು ಆರೋಗ್ಯ ಆತ್ಮೀಯ ಧನ್ಯವಾದ ಅಂತಂದಿಲ್ಲ. ಬ್ರಹ್ಮಕೋಲ ಸಮಿತಿಯ ಪ್ರಧಾನ ಶ್ರೀ ಗೋಪಿನಾಥ್ ಕಾಪಿಗಳು ಆರೋಗ್ಯ ಆತ್ಮೀಯ ಧನ್ಯವಾದ ಅಂತಂದಿಲ್ಲ. ಈ ಭಾಗಡು ಎಂಕುಲೊಂಜಿ ಗೋಪಿನ ಪನ್ಲಕನೆ ಎಂಕಲ್ನ ಸಮಿತಿ ಆದ ಬಂದಾಗ ಒಂಜಿ ಹೊರೆ ಕಾಣಿಕೆ ಯಶಸ್ವಿ ಆಂಡ ಬ್ರಹ್ಮಕಲಶ ಖಂಡಿತ ಯಶಸ್ವಿ ನೆಟ್ಟುಡು ರವಿಶಂಕರ್ ಈ ಭಾಗದ ಪ್ರತಿ ಒಂಜಿ ಧಾರ್ಮಿಕ ಶ್ರದ್ಧಾ ಕೇಂದ್ರಡ್ ಹೊರೆ ಕಾಣಿಕೆದ ಅಧ್ಯಕ್ಷರಾದ ಯಶಸ್ವಿ ಹೊರೆ ಕಾಣಿಕೆ ಮಂತೊಂದು ಬ್ರಹ್ಮಕಲಶೋತ್ಸವದ ಯಶಸ್ವಿ ಮನ್ಪನಂಚಿನ ಎಂಗಲ್ನ ಹೊರೆ ಕಾಣಿಕೆ ಅಧ್ಯಕ್ಷರಾದ ರವಿಶಂಕರ್ ಆರೆಗ್ಲ ಆತ್ಮೀಯವಾಯಿನ ಧನ್ಯವಾದ ಮಂತೊಂದುಲ್ಲ. ಕ್ಷೇತ್ರದ ಅಂತ ಗುರುಕಲ್ ಈ ಸಭೆಗೆ ಬೈದ ಆರೆಗ್ಲಾನ ಉಡಲ್ ಜಿಂಜಿನ ಸ್ವಾಗತದೊಟ್ಟಿಗೆ ಅಲೆಗೆ ಒಂಜಿ ಸ್ವಾಗತ ಒಂದಲ್ಲೇ ಧನ್ಯವಾದ ಮಂತೊಂದುಲ್ಲ. ಬೈದ್ಯನಂಚಿನ ನಮ್ಮ ಅಯ್ಯಪ್ಪ ದೇವಸ್ಥಾನ ಉಳಿಯ ಕ್ಷೇತ್ರದ ಈ ಶಾರದಾ ನಿಕೇತನದ ಪೂರ ಪದಾಧಿಕಾರಿಗಳಿಗೆ ನಾನು ಧನ್ಯವಾದ ಮಂತೊಂದು ಈ ಒಂಜಿ ಸಭೆ ನಡಪರ ಕೊಡಂಚಿನ ಶಾರದಾ ನಿಕೇತನದ ಪೂರ ಮುಖ್ಯಸ್ಥರಿಗೆ ಕ್ಷೇತ್ರದ ಪರವಾಗಿ ಭಕ್ತಿಪೂರ್ವಕ ವಂದನೆ ಸಲ್ಲಿಸುವ ಒಂದು ಮಾಧ್ಯಮ ಮಿತ್ರರಂಚಿನ ಆಸಿಪುಲಿ ಆರೆಗ್ಲಾನ ಆತ್ಮೀಯ ಧನ್ಯವಾದ ಮಂತೊಂದು ಎಲ್ಲ ವಿಠೋಬ ಭಜನೆ ಮಂದಿರಡು ಎಂಗಲ ಕೊಡಂಜಿ ಹೊರೆ ಕಾಣಿಕೆದ ಸಭೆ ನಡಪರುಂಡು. ಏಕೆ ನಿಕ್ಲ ಪೂರ ಸಹಕಾರ ಪಡವನೊಂದು ಒಂಜಿ ತಾರೀಕು ಆಜಿ ತಾರೀಕು ನಡಪನಂಚಿನ ಬ್ರಹ್ಮಕೋತ್ಸವ ನಿಕ್ಲ ಪೂರ ಸಂಪೂರ್ಣ ಸಹಕಾರ ಪಡವನೊಂದು ಯಾನು ಈ ಒಂಜಿ ಕಾರ್ಯಕ್ರಮಕ್ಕೆ ಚುಕ್ಕೆ ಪಡೋದು.
ಒಂಜಿ ಕ್ಷೇತ್ರದ ಆ ಹೊರೆಗಾಣಿಕೆ ನೆನಪಾಪುಂಡು ಎಡ್ ವಿಶೇಷವಾದ ಮಲ್ತಿತ್ತಲ್ಲ ಕರ್ಣ ಸರಿ ಸದಾ ನೂದು ಅತ್ತೆ ಸುಂದರಣ್ಣ ನೂದು ಮುಡಿಯ ನೂದು ಮುಡಿ ಅರಿನ ನೂದು ಜನ ತುಂಬೊಂದು ಬೈದಿನಿ. ಅಂಚೆ ನೂದು ಬಟ್ಟಿಡು ತರಕಾರಿಲೇನು ತುಂಬೊಂದು ಬೈದಿನಿ. ವಿಶೇಷವಾಗಿ ನಂಜೆ ಹೊರೆ ಕಾಣಿಕೆ ನಮ್ಮ ಉಳಿಯ ಕ್ಷೇತ್ರ ಬಂತದ ಅವು ಯಪ್ಪ ಆ ಆನಲ್ಲ ತುಂಬುದೇರು. ಕೆಲವರು ತುಂಬೆರ ಸುಣ್ಣ ಮಂಡಿ ಒಂದು ತುಂಬೆರ ಸಾಧ್ಯ ಉಂಡ ಆಂಡ ಏಪಕ್ಲು ಫಸ್ಟ್ ತುಂಬುದೇರ ಅಕ್ಲ ಪಗಾರ ಕೊಡ್ತೀನಿ ಚೀರು ಗೋಪಿಯನ್ನ ಇಡೇ ಮುಟ್ಟ ಯಾನೇ ತುಂಬೆ ಅಂದ ಅಕ್ಲೆ ತುಂಬೊಂದೇ ಬೈದಿನಿ ಪಗಾರ ಪದ ಅದ್ಯಾಕ ಮುಕ್ಕಳು ಎತ್ತೇರು ಎಲ್ಲ ಪಗಾರ ಸಮೇತ ಕೊಡ್ತಿದ್ದೆ. ಅಂಚ ಅದು ಅವಂಜಿ ನಮಕ್ ಕಣ್ಣ ಎದುರು ಏಪಲ ಬರ್ಪುಂಡು. ಅಂಚೆ ಬಾರಿ ಪೊರ್ಲುದ ಹೊರೆ ಕಾಣಿಕೆ ನಮ್ಮ ಉಮಾವಿಶ್ವ ಕ್ಷೇತ್ರ ಮನ್ಪುಗ ವಿಶೇಷವಾದ ಲಾಸ್ಟ್ದ ಬರ್ತುಡು ಅಂತ ಗುರುಕರ್ ಸೇರಿಯರು. ಅಪ್ಪಣ ಅಂತ ಗುರುಕರ್ ಒಂದು ಎರಡು ಪಾತ್ರ ಪಂಡಿಜಂಡ.
ಉಮಾಮಹೇಶ್ವರಿ ದೇವಸ್ಥಾನದ ಈ ಒಂಜಿ ಅಷ್ಟಬಂಧ ಬ್ರಹ್ಮ ಕಲಸದ ಇನಿ ಒಂಜಿ ಸಮಾಲೋಚನಾ ಸಭೆ ನಿಕುಲು ಸೇರ್ದು ಯಾನೊಂಚೂರು ತಡ ಅಂಡ್ ಐಕ್ ನಿಕ್ಲೆಡ ಮಾತೆರ್ಲ ಕ್ಷಮೆಕೇನೊಂದು ಧನ್ಯವಾದ ಕೊರ್ನಿರ್ದಕ್ಕ ಪಾತೆರ್ನಂಚೆನೆ ಇಜ್ಜಿಗ ಸರ್ಕಸ್ ಆಣೆ ಬತ್ತಿವ ಕಾಟ ಮುಗಿನ ಅಂಚೆನೆ ಧನ್ಯವಾದ ಐಬಕ್ಕದಾಲ ಇಜ್ಜಿ ಅಂಡ ನಿಕುಲೆಂಡ ಪಾತೆರ್ರ ಪನ್ನೆಕ್ ಕ್ಷೇತ್ರದ ಒಂಜಿ ಮಿತ್ತು ಗೌರವ ದಿದ್ದಲ ಅಂಚೆನೆ ಉಮಾಮಹೇಶ್ವರಿ ದೇವರನ ಮಿತ್ತು ಪ್ರೀತಿ ದಿದ್ದಲ ನಿಕ್ಲೆಡ ಒಂಜಿ ರಡ್ಡ ಪಾತೆರ ಪಾತೆರ್. ಈ ಒಂಜಿ ಬ್ರಹ್ಮ ಕಲಸ ಎಡ್ಡೆ ರೀತಿಡ್ ಆವೊಡು ಜನಕ್ಲೆನ್ ಮಾತ ನಮ್ಮ ಮಾತ ಒಟ್ಟು ಮಂತದ್ದು ಈ ಒಂಜಿ ಕೆಲಸ ಮನ್ಪೊಡು ಪಂಡದು ಐತ ಪದಾಧಿಕಾರಿನಕ್ಲಾಡು ಅಂಚೆನೆ ದೇವಸ್ಥಾನ ಸಂಬಂಧಪಟ್ಟಿನಕ್ಲು ಮಾತ ಸೇರ್ದು ಮಂತೊಂದುಲ್ಲರು ಎಡ್ಡೆ ವಿಚಾರ ಇಂದು ಯಶಸ್ವಿ ಆವಡು ಕಾರ್ಯಕ್ರಮ. ಐತೊಟ್ಟಿಗೆ ನಮ್ಮ ಮಾತ ಜನಕ್ಲೆನ ಸಂಘಟನೆ ಮಂತದ್ದು ಈ ಒಂಜಿ ದೇವಸ್ಥಾನ ನನಾತ್ ಕಾಲ ಪಂಡ ಯಾನ್ ಆ ದೇವಸ್ಥಾನಗ್ ಈತ್ರೇಟ ಬೈಜಿ ಪಂಡ ಎಂಕ್ ದಾದನ ಬರ್ಪುನಂಜಿ ಅವಕಾಶ ತಿಕ್ಕುದಿಜಿ. ಅವು ಇತ್ತ ಕೈತಲ್ಲೇ ಎಂಗ್ಲ ಸಂಬಂಧದ ಒಂಜಿ ಇಲ್ಲುಂಡು ಆರು ಸುರೇಂದ್ರನ್ನೇ ಪಂಡದು ಅವ್ರ ನೆಲಡೆ ಬೈದೆ ಆಂಡ ಈ ದೇವಸ್ಥಾನಕ್ಕೆ ಏನು ಬೈಜಿ ಅಂತ ಈ ಸರಿ ಖಂಡಿತವಾದ ಬರ್ಪೇನ್. ಪಂಡ ಯಾನ್ ಬಣ್ಣಗಲ ಎಣ್ಣೆ ಸುರೇಂದ್ರನ್ನೇ ಐನಕ್ಕೆ ಬೋಡಾಪುನಂಚ ಮಸ್ತ್ ರೀತಿ ಕೆಲಸ ಮಂತದ್ದೇರು ಮಸ್ತ್ ರೀತಿಡ್ ಅಂಚೆನೆ ಏನಾರ್ದು ಏತು ಸಹಾಯ ಸಹಕಾರ ಮನ್ಪೆರಾಪುಂಡು. ಅಂಚೆನೆ ನೆಕ್ ಇಂಚಿನ ಮಾತ ಈ ಹೊರೆ ಕಾಣಿಕೆ ಬೋಡಾಪುನಂಚಿನ ಕೆಲ ವ್ಯವಸ್ಥೆ ಮಾತ ಇತ್ತಂಡ ಯಾನ್ ಎಂಕ್ಲೆ ಬೋಡಾಪುನಂಚಿನ ಕೆಲವು ಜನಕ್ಲೆಡ ಪಾತೆರ್ದು ನೇಕ್ ಎನ್ನ ಸಹಾಯ ಸಹಕಾರ ಮಂತದ್ದು. ಅಂಚೆನೆ ಯಾನ್ ಅಂತ ಗುರ್ಕರ್ಲಾದು ಉಲ್ಲಾಲ ಉಲ್ಲಾಲಿ ದೇವಸ್ಥಾನ ಧರ್ಮರಸರ ದೇವರ ಪರವಾದಲ ಆ ದೇವರು ನಿಕ್ಲೆ ಮಾತ ಬೈದಿನಕ್ಲೆ ಆರೋಗ್ಯ ಆಯುಷ್ಯ ಸುಖ ಶಾಂತಿ ನೆಮ್ಮದಿ ಕೊರ್ದು ಎಂಕ್ ಪಾತೆರ ಅವಕಾಶ ಕೊರ್ನ ನಿಕ್ಲೆ ಮಾತೆರೆಗ್ಲ ರತ್ವರ್ಬಕ ಜನ ಅಭಿನಂದನೆ ಕೊಂದು ಎನ್ನ ರೆಡ್ಡ ಪಾತೆರನಂತ.